ಹಣ ಪಡೆದು ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡಿದ್ದಾನೆ ಎಂಬ ಯೂಟ್ಯೂಬರ್ ಸುಮಂತ್ ವಿರುದ್ಧ ಮತ್ತೋರ್ವ ಯೂಟ್ಯೂಬರ್ ಅಭಿಷೇಕ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಮಾನನಷ್ಟ ಮೊಕದ್ದಮೆ ಹೇರಲು ಸಿದ್ಧನಿದ್ದೇನೆ ಎಂದು ತಿಳಿಸಿದ್ದಾರೆ.
ಅವನು ಅಲ್ಲಿ ಬಂದು ನಮ್ಮ ವಿರುದ್ಧ ಏನು ಈ ಸುಳ್ಳು ಆರೋಪಗಳನ್ನು ಮಾಡಿದ್ದಾನೆ ನನ್ನ ವಿರುದ್ಧ, ಅದೆಲ್ಲವನ್ನು ಕೂಡ ಅಲ್ಲಿ ಅವನು ಸಾಬೀತನ್ನು ಮಾಡಬೇಕು.
ಧರ್ಮಸ್ಥಳದ ವಿರುದ್ಧ ಹಣ ಪಡೆದು ಅಪಪ್ರಚಾರ ಮಾಡಿದ್ದೇನೆ ಎಂಬ ವಿವಾದಾತ್ಮಕ ಆರೋಪ ಇದೀಗ ಯೂಟ್ಯೂಬರ್ಗಳ ನಡುವೆ ಕಾನೂನು ಹೋರಾಟದ ಹಾದಿ ಹಿಡಿದಿದೆ. ಸುಮಂತ್ ವಿರುದ್ಧ ಯೂಟ್ಯೂಬರ್ ಅಭಿಷೇಕ್ ನೇರವಾಗಿ ಪೊಲೀಸ್ ಠಾಣೆಯ ಬಾಗಿಲು ತಟ್ಟಿದ್ದಾರೆ. ಹಾಸನದಲ್ಲಿ ನಡೆಯುತ್ತಿರುವ ಈ ಹೊಸ ಹೈಡ್ರಾಮಾ ಈಗ ಚರ್ಚೆಗೆ ಗ್ರಾಸವಾಗಿದೆ. ಅಭಿಷೇಕ್ ತಮ್ಮ ವಿರುದ್ಧದ ಆರೋಪಗಳನ್ನು ಸಂಪೂರ್ಣವಾಗಿ ತಳ್ಳಿ ಹಾಕಿದ್ದಾರೆ. ನಾನು ಹಣ ಪಡೆದಿಲ್ಲ, ಸುಮಂತ್ ಹೇಳಿದ್ದು ಸುಳ್ಳು, ಸಾಬೀತುಪಡಿಸಲಿ ಎಂದು ಅಭಿಷೇಕ್ ಸವಾಲು ಹಾಕಿದ್ದಾನೆ. ಇದಲ್ಲದೆ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ಘೋಷಿಸಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಹುಟ್ಟುಹಾಕಿರುವ ಈ ಯೂಟ್ಯೂಬರ್ಗಳ ವಿವಾದಕ್ಕೆ ಪೊಲೀಸ್ ತನಿಖೆ ಅಂತಿಮ ತೀರ್ಪು ಕೊಡಬಹುದೇ ಎಂಬುದು ಕಾದು ನೋಡಬೇಕಾಗಿದೆ. Nudisiri news desk, Honnavar.